ಪ್ರಿಯ ವಿದ್ಯಾರ್ಥಿಗಳೇ, welcome to Vidnyana Jagattu. ಇನ್ನೇನು ಎರಡೇ ದಿನದಲ್ಲಿ ವಿಜ್ಞಾನ ಪ್ರಶ್ನೆ ಪತ್ರಿಕೆ ನಮ್ಮ ಕೈಯಲ್ಲಿರ್ತದೆ. ಹಾಗಾಗಿ ಕೊನೆಯ ಪ್ರಯತ್ನವಾಗಿ ರಸಾಯನಶಾಸ್ತ್ರದಲ್ಲಿ ಬರುವಂಥ ಇಪ್ಪತ್ತೈದು ಅಂಕಗಳಲ್ಲಿ ಸುಮಾರು ಇಪ್ಪತ್ತು ಅಂಕಗಳನ್ನು ಹೆಂಗೆ ಕವರ್ ಮಾಡೋದು ಅಂತ ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಹಾಗಾದರೆ ರಾಸಾಯನಿಕ ಕ್ರಿಯೆಯಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಬ್ಯಾಲೆನ್ಸ್ ಮಾಡೋದು ವೆರಿ ಇಂಪಾರ್ಟೆಂಟ್. ಅದ್ರ ಜೊತೆಗೆ ರೆಡಾಕ್ಸ್ ಕ್ರಿಯೆ ಎಂದರೇನು, ಆ ಒಂದು ಕ್ರಿಯೆಯ ಒಂದು ಎಕ್ಸಾಂಪಲನ್ನು ಬರೆದಿಟ್ಕೊಂಡು ರೂಢಿ ಮಾಡಿದರೆ ತುಂಬ ಒಳ್ಳೆಯದು. ಇನ್ನು ತಟಸ್ಥೀಕರಣ ಕ್ರಿಯೆ ಅನ್ನೋದನ್ನು ಕೇಳೋ ಸಾಧ್ಯತೆ ಅತಿ ಹೆಚ್ಚು. ಇನ್ನು ಚಲುವೆ ಪುಡಿ ಉಪಯೋಗ, ವಾಷಿಂಗ್ ಸೋಡಾದ ಉಪಯೋಗ, ಅಡುಗೆ ಸೋಡಾದ ಉಪಯೋಗ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ದ ಉಪಯೋಗ, ಇವು ನಾಲ್ಕರ ಉಪಯೋಗಗಳನ್ನ ನೋಡಿಕೊಂಡ್ರೆ ನಿಮಗೆ ಕನಿಷ್ಠ ಎರಡು ಅಂಕಗಳ ಪ್ರಶ್ನೆ ಇದರ ಮೇಲೆ ಬಂದೇ ಬರ್ತದೆ ಅಂತ ಹೇಳ್ಬೋದು. ಇನ್ನು ಚುಕ್ಕಿ ಸೂತ್ರಗಳನ್ನ ಕೇಳ್ತಿರ್ತಾರೆ. ಮಾಮೂಲಿಯಾಗಿ ಸೋಡಿಯಂ ಕ್ಲೋರೈಡ್ ಕೇಳ್ತಾರೆ, ಇಲ್ಲ ಮೆಗ್ನೇಸಿಯಂ ಕ್ಲೋರೈಡ್ದನ್ನು ಕೇಳ್ತಾರೆ. ಇದನ್ನು ಬಿಟ್ಟರೆ ಮ್ಯಾಂಗನೀಸ್ ಆಕ್ಸೈಡನ್ನು ಕೇಳ್ಬೋದು. ಈ ಮೂರನ್ನು ಹೊರತುಪಡಿಸಿ ನಾಲ್ಕನೇದನ್ನು ಜಾಸ್ತಿ ಕೇಳಿದ ಉದಾಹರಣೆಗಳು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಅಯಾನಿಕ್ ಸಂಯುಕ್ತಗಳು ಎಂದರೇನು, ಅದರ ಲಕ್ಷಣಗಳೇನು ಅನ್ನುವಂಥ ಪ್ರಶ್ನೆ ಬರೋ ಸಾಧ್ಯತೆ ಜಾಸ್ತಿ ಇರ್ತದೆ. ಇನ್ನು ಉಭಯವರ್ತಿ ಆಕ್ಸೈಡ್ ಎಂದರೇನು, ಇರೋದೇ ಎರಡು ಉಭಯವರ್ತಿ ಆಕ್ಸೈಡ್ಗಳು ನಮ್ಮ ಪುಸ್ತಕದಲ್ಲಿ. ಒಂದು ಅಲ್ಯೂಮಿನಿಯಂ ಆಕ್ಸೈಡ್ ಬಿಟ್ಟರೆ ಸತುವಿನ ಆಕ್ಸೈಡ್. ಉಭಯವರ್ತಿ ಆಕ್ಸೈಡ್ ಯಾಕೆ ಅಂತ ಕರೀತಾರೆ ಇವಕ್ಕೆ ಅನ್ನೋದನ್ನು ನೋಡಿ ಇಟ್ಕೊಳ್ರಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ನಾವು ನಮ್ಮ ನೆಕ್ಸ್ಟ್ ಪೇಜಿಗೆ ಹೋಗೋಣ. ಸೊ ಮಿಶ್ರಲೋಹಗಳು ಅಂದ್ರೇನು ಅನ್ನೋಕ್ಕಿಂತ ಮಿಶ್ರಗಳ ಲೋಹಗಳಲ್ಲಿ ಸಾಮಾನ್ಯವಾಗಿ ಕಂಚು, ಕಂಚಿನ ಮಿಶ್ರ ಘಟಕಗಳು ಯಾವ್ಯಾವು ಮತ್ತು ಅದರ ಉಪಯೋಗ, ಹಿತ್ತಾಳೆ ಅದರೊಳಗಿರುವ ಮಿಶ್ರಲೋಹಗಳು ಯಾವ್ಯಾವು ಮತ್ತು ಅದರ ಉಪಯೋಗ. ಸೊ ಇಲ್ಲಿ ಸಾಮಾನ್ಯವಾಗಿ ಉಪಯೋಗಗಳು ಮತ್ತು ಅದರ ಘಟಕ ಲೋಹಗಳನ್ನು ಕೇಳಿದ್ದು ಅತಿ ಹೆಚ್ಚು ಬಾರಿ ಕೇಳಿದ್ದಾರೆ. ಇನ್ನು ಕಾಸುವಿಕೆ, ಹುರಿಯುವಿಕೆ ಇವೆರಡನ್ನ ನೋಡಲೇಬೇಕು. ಕಾಸುವಿಕೆ ಅಂತಂದರೆ ನಾವು ಗಾಳಿಯ ಅನುಪಸ್ಥಿತಿಯಲ್ಲಿ ಹೆಚ್ಚಿನ ತಾಪಕ್ಕೆ ಕಾಯಿಸ್ತೀವಿ. ಸಾಮಾನ್ಯವಾಗಿ ಕಾರ್ಬೊನೇಟ್ ಅದಿರನ್ನು ಕಾಸ್ತೀವಿ. ಅದೇ ಹುರಿವಿಕೆಗೆ ಬಂದರೆ ಸಲ್ಫೈಡ್ ಅದಿರುಗಳನ್ನು ಹುರಿತೀವಿ. ಇವೆರಡಕ್ಕೂ ಒಂದೊಂದು ರಾಸಾಯನಿಕ ಕ್ರಿಯೆಗಳನ್ನು ನೋಡಿಟ್ಕೊಳ್ರಿ, ಬ್ಯಾಟ್ ಮಾಡ್ಕೊಳ್ರಿ ಅಂತ. ಇನ್ನು ಥರ್ಮೈಟ್ ಕ್ರಿಯೆ ಎಂದರೇನು ನೋಡಲೇಬೇಕು. ನೆಕ್ಸ್ಟ್ ನೆಸುವಿಕೆ ಉದಾಹರಣೆಗಳನ್ನು ಅಂದರೆ ಇಲ್ಲಿ ಬೆಳ್ಳಿ ಸಲ್ಫೈಡ್ ಜೋಡಿ ವರ್ತಿಸಿ ಕಪ್ಪಗಾಗ್ತದೆ, ಇದು ನೋಡಿಟ್ಕೊಳ್ರಿ. ಬೆಳ್ಳಿ ಕಪ್ಪಗಾಗಿದ್ದಾಗ ಯಾವ ಸಂಯುಕ್ತ ಉತ್ಪತ್ತಿಯಾಗಿರ್ತದ ಅಂತ ಕೇಳೋ ಸಾಧ್ಯತೆ ಜಾಸ್ತಿ ಇರ್ತದೆ. ತಾಮ್ರ ಸಾಮಾನ್ಯವಾಗಿ ಹಸಿರು ಬಣ್ಣಕ್ಕೆ ಕನ್ವರ್ಟ್ ಆಗ್ತದೆ ತಾಮ್ರದ ಕಾರ್ಬೊನೇಟ್ದಿಂದಾಗಿ. ಕಬ್ಬಿನ ತುಕ್ಕು ಹಿಡಿತದ. ಈಗ ಈ ನಸುವಿಕೆಯನ್ನು ತಡೆಗಟ್ಟಲಿಕ್ಕೆ ತೆಗೆದುಕೊಳ್ಬೇಕಾದಂಥ ಕ್ರಮಗಳೇನು, ಈ ಥರದ ಪ್ರಶ್ನೆಗಳು ಜಾಸ್ತಿ ಬರ್ತವೆ. ಕೆಟ್ನೀಕರಣ ಎಂದರೇನು, ಕಾರ್ಬನ್ ಸಿ ಪ್ಲಸ್ ಫೋರ್ ವ್ಯಾಲೆನ್ಸಿ ಯಾಕೆ ಪಡೆಯೋದಿಲ್ಲ, ಸಿ ಮೈನಸ್ ಫೋರ್ ವ್ಯಾಲೆನ್ಸಿ ಯಾಕೆ ಪಡೆಯೋದಿಲ್ಲ, ಈ ಥರ ಪ್ರಶ್ನೆಗಳನ್ನು ಹಿಂದೆನೂ ಭಾಳ ಸಹ ಭಾಳ ಸಾರಿ ಕೇಳಿದ್ದಾರೆ. ಇನ್ನು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು, ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ವ್ಯತ್ಯಾಸವನ್ನು ನೋಡಿಟ್ಕೊಳ್ರಿ. ಅಲ್ಕೇನ್, ಅಲ್ಕೀನ್, ಅಲ್ಕೈನ್ಗಳ ಸಾಮಾನ್ಯ ಸೂತ್ರ ಮತ್ತು ಕೆಲವೊಂದಿಷ್ಟು ಸೂತ್ರಗಳನ್ನು ಬರೆದಿಟ್ಕೊಳ್ರಿ. ಅನುರೂಪ ಶ್ರೇಣಿ ಎಂದರೇನು, ಉದಾಹರಣೆ ಕೊಡ್ರಿ ಅಂತ ಕೇಳೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ಇವುಗಳನ್ನು ನೀವು ಸರಿಯಾಗಿ ನೋಡಿಟ್ಕೊಂಡ್ರೆ ನಾವು ಇಲ್ಲ ಅಂದರೂ ಒಂದು ಅರ್ಧ ಭಾಗವನ್ನು ಈಗ ರಸಾಯನಶಾಸ್ತ್ರದಲ್ಲಿ ಕವರ್ ಮಾಡಿದ್ದೀವಿ ಅಂತ ಇಟ್ಕೊಳ್ತೀವಿ. ಇನ್ನು ಎಲೆಕ್ಟ್ರಾನ್ ಚುಕ್ಕೆ ಸೂತ್ರಗಳಲ್ಲಿ ನಮಗೆ ಸಾಮಾನ್ಯವಾಗಿ ಮೀಥೇನ್ ಕೇಳ್ಬೋದು, ಈಥೇನ್ ಕೇಳ್ಬೋದು, ಹಾಗೆಯೇ ಆಕ್ಸಿಜನ್ ಅಣುವಿನ ಚುಕ್ಕಿ ರಚನೆಯನ್ನು ಬರೀಲಿಕ್ಕೆ ಹೇಳ್ಬೋದು, ಅಮೋನಿಯಂನ ಹೇಳ್ಬೋದು ಸಾಮಾನ್ಯವಾಗಿ. ಇನ್ನು ಬಿಟ್ಟರೆ ಇಲ್ಲಿ ಸಾಮಾನ್ಯವಾಗಿ ನಮಗೆ ಬೆಂಜಿನ್ ಚಿತ್ರವನ್ನು ಜಾಸ್ತಿ ಕೇಳ್ತಾರೆ. ಇನ್ನು ಸೈಕ್ಲೋ ಒಳಗೆ ಕೇಳಿದರೆ ಸೈಕ್ಲೋಹೆಕ್ಸೇನ್ ಆರ್ ಸೈಕ್ಲೋಪೆಂಟೇನ್ ಇವೇ ಎರಡನ್ನು ಜಾಸ್ತಿ ಕೇಳಿದ್ದು. ಸೊ ಸೈಕ್ಲೋಪ್ರೋಪೇನ್ ಈ ಮೂರರಲ್ಲಿ ಒಂದು ನಿಮ್ಮ ಎಕ್ಸಾಮ್ನಲ್ಲಿ ಕೇಳೇ ಕೇಳ್ತಾರೆ. So ready for it. ಇನ್ನು ಕ್ರಿಯಾ ಗುಂಪುಗಳು ಅಂದ್ರೇನು, ಕ್ರಿಯಾ ಗುಂಪುಗಳಿಗೆ ಉದಾಹರಣೆಗಳು ಯಾವ್ಯಾವು ಅನ್ನೋ ಕೇಳೋದು ಅತಿ ಹೆಚ್ಚು ಬಾರಿ ಕೇಳಲಾಗಿದೆ. ಹಾಗಾಗಿ ಇದು ಸಹ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇನ್ನು ಸಸ್ಯಜನ್ಯ ಎಣ್ಣೆಗಳನ್ನು ಎಣ್ಣೆಗಳು ಅಂದ್ರೇನು, ಪ್ರಾಣಿಜನ್ಯ ಕೊಬ್ಬುಗಳು ಅಂದ್ರೇನು, ಅವುಗಳನ್ನು ಜಲಜನಕೀಕರಣ ಅಥವಾ ಹೈಡ್ರೋಜನೀಕರಣ ಮಾಡ್ತೀವಲ್ಲ, ಅಥವಾ ಸಂಕಲನ ಕ್ರಿಯೆ ಅಂತ ಹೇಳಿದ್ದೀವಿ. ಸೊ ಸಂಕಲನ ಕ್ರಿಯೆ ಅಂದ್ರೇನು, ಯಾಕೆ ಮಾಡ್ತಾರೆ, ಅದರ ಉಪಯೋಗ ಏನು ಅಂತ ಕೇಳ್ಬೋದು. ಎಸ್ಟರೀಕರಣ ಕ್ರಿಯೆ ಅಂತಂದ್ರೆ ಏನು ಅಂತ ಕೇಳ್ತಾರೆ. ಸಾಬೂನು ಹೇ ನಲ್ಲಿರುವಂಥ ಭಾಗಗಳು ಅಥವಾ ಸಾಬೂನು ಹೇಗೆ ಸ್ವಚ್ಛಕಾರಿಯಾಗಿ ಕೆಲಸ ಮಾಡ್ತದ ಅನ್ನೋದನ್ನು ಕೇಳ್ತಾರೆ. ಇದನ್ನು ನೋಡಿಟ್ಕೊಳ್ರಿ, ಇದರ ಸಂಪೂರ್ಣವಾದ ಅಧ್ಯಯನವನ್ನು ಮಾಡಿಟ್ಕೊಳ್ರಿ ಅಂತ. ಇನ್ನು ಈ ರಸಾಯನಶಾಸ್ತ್ರದಲ್ಲಿ ಬಂದರೆ ಚಿತ್ರಗಳಿರೋದು ಕೇವಲ ನಮ್ಮ ಕಡೆ ನಾಲ್ಕು ಚಿತ್ರಗಳಿದಾವೆ. ಈ ನಾಲ್ಕು ಚಿತ್ರಗಳಲ್ಲಿ ನಮಗೆ ಎರಡು ಚಿತ್ರಗಳನ್ನು ಕೇಳೇ ಕೇಳ್ತಾರೆ, ಯಾವುದಾದ್ರೂ ಆಗಿರ್ಬೋದು. ಸಾಮಾನ್ಯವಾಗಿ ಇಲ್ಲಿ ಅಂದಾಜು ಮಾಡಿದರೆ ಲೋಹದ ಮೇಲೆ ಹಬೆಯ ವರ್ತನೆ ಚಿತ್ರ ವೆರಿ ಇಂಪಾರ್ಟೆಂಟ್, ಬಿಟ್ಟರೆ ಸತುವಿನೊಂದಿಗೆ ಸಲ್ಫುರಿಕ್ ಆಮ್ಲದ ವರ್ತನೆ, ಇವೆರಡರಲ್ಲಿ ಒಂದು ಎಕ್ಸಾಮ್ ಬಂದೇ ಬರ್ತದೆ. ಇನ್ನು ಬಿಟ್ಟರೆ ನೀರಿನ ವಿದ್ಯುತ್ ವಿಭಜನೆ, ಬಿಟ್ಟರೆ ತಾಮ್ರದ ವಿದ್ಯುತ್ ವಿಶ್ಲೇಷಣೆ ಚಿತ್ರ, ಇವೆರಡರಲ್ಲಿ ಒಂದು ಎಕ್ಸಾಮ್ ಬರ್ತದ ಅಂತ. ಇಷ್ಟನ್ನು ನೀವು ಕವರ್ ಮಾಡಿದರೆ ಹೆಚ್ಚು ಕಡಿಮೆ ನಾವು ಅತಿ ಹೆಚ್ಚು ಭಾಗಗಳನ್ನ ಕವರ್ ಮಾಡಿದಂಗಾಯಿತು. ಇನ್ನು ನೆಕ್ಸ್ಟ್ ಜೀವಶಾಸ್ತ್ರದ ಭಾಗವನ್ನು ನಾನು ನೆಕ್ಸ್ಟ್ ಸಂಚಿಕೆಯಲ್ಲಿ ಹೇಳ್ತೀನಿ. ಧನ್ಯವಾದ.